ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ M Mahadevaswamy.
Model of the year ಎರಡು ಸಾವಿರದ ಇಪ್ಪತ್ನಾಲ್ಕರ ಫ್ಯಾಷನ್ ಇವೆಂಟ್ ಜೂನ್ ಎರಡರಂದು ಸಂಜೆ ನಾಲ್ಕು ಗಂಟೆಗೆ ಗ್ರೀನ್ ಫಿಂಚ್ ರೆಸಾರ್ಟ್ನಲ್ಲಿ ನಡೆಸಲಾಗುತ್ತಿದ್ದು, ಈ ಕುರಿತಂತೆ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ವಿಜಯ್ ಕುಮಾರ್, ಸೈಯದ್ ಇಸ್ಮಾಯಿಲ್, ಖುಷಿ ವಿನು, ಮಿರ್ಜಾ ಅಲಿ ಭಾಗಿಯಾಗಿದ್ದರು.
ಯಾರ್ಯಾರು ಸೈನ್ ಮಾಡೋರೆ, ಆಸ್ ಆಲ್ are coming. ಏನಕ್ಕಂದ್ರೆ ನಾವು ಒಬ್ಬರಿಗೆ ದೊಡ್ಡವರು ಒಬ್ಬರಿಗೆ ಚಿಕ್ಕವರು ಅಂತ ಇಲ್ಲ. ಪ್ಲಸ್ ನಮ್ಗೆ ಇರೋಂಥ ಕಮ್ಯುನಿಕೇಶನ್ ಅಲ್ಲಿ ನಮ್ಮ ಲಯನ್ಸ್ ಗವರ್ನರ್ ಅವರು ಬರ್ತಾರೆ ಸರ್. ಜಾಸ್ತಿ ಪೇಜೆಂಟ್ಗೆ ಬರ್ತಾರೆ ಸರ್. ಜೊತೆಗೆ ನಾವು ಒಂದು ಹೆರಿಟೇಜ್ ರನ್ವೇ ಅಂದ್ಬಿಟ್ಟು ನಮ್ಮ ಕಾನ್ಸೆಪ್ಟ್ ಇತ್ತು. ಇದು ಡಿಸೈನರ್ ರೌಂಡ್. ಈ ಡಿಸೈನರ್ ರೌಂಡ್ ಅಲ್ಲಿ ಆ, ನಾಲ್ಕೈದು ಡಿಸೈನರ್ಸ್ ಬರ್ತಾರೆ ಸರ್. ಬ್ಯಾಂಗ್ಳೂರಿಂದ, ಮುಂಬೈಯಿಂದ, ಮ್ಯಾಂಗ್ಳೂರಿಂದ, ಆ, ಮೈಸೂರಿಂದ ಒಂದು ಡಿಸೈನರ್ ಅಪ್ರೋಚ್ ಮಾಡೋರೆ. ಬಟ್ ಇನ್ನು ಫೈನಲ್ ಆಗಿಲ್ಲ. But almost five designers are final. ಈ ಡಿಸೈನರ್ಗೆ ಸಪ್ರೇಟ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗಿರೋಂಥದ್ದು, ನಮ್ಮ ಮಾಡಲ್ಸ್ ವಾಕ್ ಮಾಡಿರೋಂಥವ್ರು, ಯಾರ್ಯಾರು ವಾಕ್ ಮಾಡೋರೆ, ನಮ್ಮ ಹತ್ರ ಯಾರು ಟ್ರೈನಿಂಗ್ ತಗೊಂಡವ್ರೆ, ಯಾರು ನಮ್ಮ ಹತ್ರ ಬಂದು ಹೋಗವ್ರೆ, ಸೊ ಅಂತ ಮಾಡೆಲ್ಗಳಿಗೆ ಸಪ್ರೇಟ್ ಅವರು more than seventy models are walking. ಎಪ್ಪತ್ತು ಜನ ಅವ್ರ ಡ್ರೆಸ್ನೆಲ್ಲ ಶೋಕೇಸ್ ಮಾಡ್ಬೋದು. ಅದು ಬಿಟ್ಟರೆ ವೆಸ್ಟರ್ನ್ ರೌಂಡ್. ವೆಸ್ಟರ್ನ್ ರೌಂಡ್ ಅಲ್ಲಿ ಬಂದು normal jeans pant, T shirt, ನಿಮ್ಮ ಮ್ಯಾಕ್ಸಿಸ್. ವೆಸ್ಟರ್ನ್ ರೌಂಡ್ ಏನು ಅವರು ಏನು ಹೇಳ್ತೀವಿ, ಅವ್ರು ಸೂಟಬಲ್ ಆಗೋಂಥ ಡ್ರೆಸ್ ಅವ್ರು ಹಾಕ್ಬೋದು. ಸೊ ನಾವು ಅದ್ರಲ್ಲಿ ಯಾವುದೇ ರೀತಿಯಾದ ಕಂಟೆಸ್ಟೆಂಟ್ಗೆ ಹೇಳಂಗಿಲ್ಲ, ನಾವು ಹೇಳೋದಿಲ್ಲ ಅಂಥದ್ದಾಕಿ. ಅವ್ರಿಗೆ ಯಾವುದು ಓಕೆ ಅನ್ಸುತ್ತೋ ಅವ್ರು ಹಾಕ್ಬೋದು. ಸೊ ಮೂರನೇ ರೌಂಡ್ ಅಫಿಷಿಯಲ್ ರೌಂಡ್ ಅಂತ ಇರುತ್ತೆ. ಅದರಲ್ಲಿ ಸೂಟ್ ಆಗ್ಬೋದು, ಗೌನ್ ಆಗ್ಬೋದು. ಅದ್ರ ಜೊತೆಗೆ ಅಫಿಷಿಯಲ್ ರೌಂಡ್ ಅಲ್ಲಿ ಕ್ವಶನ್ ಆನ್ಸರ್ ರೌಂಡ್ ಅಂತ ಇರ್ತದೆ ಸರ್. ಏನ್ ನೀವು ದೊಡ್ಡ ಪೇಜೆಂಟ್ ಅಲ್ಲಿ ನೋಡ್ತೀರಾ, ಸೇಮ್ ಆಸ್ it is ನಮ್ದಿರುತ್ತೆ sir. So ನಾವು ಲಯನ್ಸ್ ಅಲ್ಲಿ ಡಿ ಸಿ ಆಗಿದ್ದೀನಿ ಸರ್ ನಾನು ಇವೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ. ಆದ್ರಿಂದ ಮ್ಯಾಕ್ಸಿಮಮ್ ಲಯನ್ಸ್ ಇಂದಾನು ನಾನು ಸಪೋರ್ಟ್ ತಗೊಂಡು ಸರ್ವಿಸ್ ಮಾಡ್ತಾ ಇದ್ದೀವಿ sir.
Model of the male.
Two thousand one ಇಂದ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಇರೋದು. ಎಲ್ಲ ಬೇರೆ ಕಂಪ್ನಿಗಳಿಗೆ ನಾವು ಇವೆಂಟ್ ಮಾಡ್ತಾ ಇದ್ವಿ. ಬಟ್ ನಾವು model ಮ್ಯಾನೇಜ್ಮೆಂಟ್ ಅಂತ ಅಥವಾ ಫ್ಯಾಷನ್ ಶೋ ಅಂತ ಏನಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ, ಇದು ಸ್ವಲ್ಪ ಕಡೆ ಏನ್ ಎಲ್ಲ ಮೈಂಡ್ ಸೆಟ್ ಏನಾಗಿತ್ತು ಅಂದ್ರೆ, ಬರೀ ದೊಡ್ಡ ಮನುಷ್ಯರೇ ಅಥವಾ ದೊಡ್ಡ ಮಾಡೆಲ್ಗಳೇ ಮಾಡಬೇಕು ಶೋ, ಬೇರೆ ಯಾರು ಮಾಡಕ್ ಚಾನ್ಸ್ ಇಲ್ಲ ಅಂತ. ಅದನ್ನ ನಾವು ಚೇಂಜ್ ಮಾಡಿ ಪ್ರತಿ ಒಂದು ಕಾಮನ್ ಪೀಪಲ್ can walk ಅಂತ ಒಂದು ಥೀಮ್ ಇಂದ ನಾವು ಮಾಡ್ತಾ ಇದ್ವಿ ಸರ್. ಇದು ನಮ್ಮ ಟೀಮ್ ಇವತ್ತಿಂದ ಅಲ್ಲ, almost from eight ten years we are servicing for this.
Mysuru,
Assam ಆಸಾಮಿಂದ ಬರ್ತಾರೆ.
Assam, Kerala, Tamil Nadu, almost all over places ಇಂದ ಬರ್ತಾರೆ ಜನ.
Assam, Kerala, Tamil Nadu, Andhra. Poona ರಿಜಿಸ್ಟ್ರೇಷನ್ ಆಗುತ್ತೆ.
ಇಂದ ಮಾಡ್ತಾರಂತ fashion show. So every common people, ಅಂದ್ರೆ ಯಾವುದೇ ಕಾಮನ್ ಪೀಪಲ್ ಇಲ್ಲಿ ನಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ model ಆಗ್ಬೋದು. ಏನಂತಂದ್ರೆ ಅವ್ರಿಗೆ ಫ್ರೀ ಟ್ರೈನಿಂಗ್ ಇರ್ತದೆ. ನಾವೇ ಟ್ರೈನ್ ಮಾಡಿ ಅವ್ರಿಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿ ಅವ್ರಿಗೆ ಫ್ಯಾಷನ್ ಶೋ ಅಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತೀವಿ. ಜೊತೆಗೆ ಈ ಸತಿ ನಮ್ಮ two thousand twenty twenty four model of the year ಏನು ಮಾಡ್ತಾ ಇದೀವಿ ಪೇಜೆಂಟು, ಅದರಲ್ಲಿ ಥ್ರೂಔಟ್ ಇಂಡಿಯಾಯಿಂದ, ಪೂನಾಯಿಂದ ರಿಜಿಸ್ಟ್ರೇಷನ್ ಮಾಡೋರೆ, ಕೇರಳದಿಂದ ಮಾಡೋರೆ, ಆಸಾಮಿಂದ ಮಾಡೋರೆ, ಬ್ಯಾಂಗ್ಳೂರಿಂದ ಸುಮಾರು ಜನ ಮಾಡೋರೆ. ಬಟ್ ಬ್ಯಾಂಗ್ಳೂರಲ್ಲಿ ಬಂದು ಓದ್ತಾರ ಸ್ಟೂಡೆಂಟ್ಸು ಬೇರೆ ಬೇರೆ ಸ್ಟೇಟ್ಸಿಂದ ಇದ್ದಾರೆ, ಕೇರಳದಿಂದ ರಿಜಿಸ್ಟ್ರೇಷನ್ ಮಾಡೋರೆ. ಇದು ನಾವು ಮೈಸೂರಲ್ಲಿ ಜೂನ್ ಸೆಕೆಂಡ್ಗೆ ನಾವು ಶೋ ಮಾಡ್ತಾ ಇದ್ದೀವಿ. That is on Green Finch Resort near Mahadevapura Road, Rammanahalli ಅಂತ ಏನೈತೆ ಅದ್ರ ಪಕ್ಕದಲ್ಲೈತೆ ಅದು. ಆಲ್ಮೋಸ್ಟ್ ನಮ್ಮ ಎಲ್ಲ supporters model manage M G I model management ಇದ್ದಾರೆ. ಕೆ ವಿ ಖುಷಿ ವಿನಿಯೋ.
ಅವರು ಮುಜುಗರ ಪಡ್ಕೊಂಡು ಬರುವಂತ ಅವಶ್ಯಕತೆನೂ ಇಲ್ಲ. ಸರ್ ಹೇಳ್ದಂಗೆ ಇಂಥದ್ದೇ ಒಂದು ಕಾಸ್ಟ್ಯೂಮು, ಇಂಥದ್ದೇ ಅಂತ ಪ್ರೊಫೆಷನಲ್ ರನ್ವೇನಲ್ಲಿ ಇರುತ್ತೆ. ಬಟ್ ಇಲ್ಲಿ ಯಾವುದೇ ತರ ಆ ಥರ ನಮಗೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಇದರಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು. ನಮ್ಮ ಕಡೆಯಿಂದ ಬ್ಯೂಟಿ ಪಾರ್ಟ್ನರ್ ಆಗಿರೋದ್ರಿಂದ ಅವ್ರು ಏನು ಸೌಂದರ್ಯವರ್ಧಕ ಅಂತ ಹೇಳ್ತೀವಿ ನಮ್ಮ ಬ್ಯೂಟಿ ಅವ್ರು ಏನಿದ್ದೀವಿ, ಅವ್ರು ಏನು ಇದ್ದಾರೆ ಅದಕ್ಕಿಂತ ಇನ್ನೂ ಚೆನ್ನಾಗಿ ಬಿಂಬಿಸುವಂತ ಪ್ರಯತ್ನ ಮಾಡ್ತೀವಿ. ಸೊ ಇದು ಒಂದು ಸ್ಟೇಜಿಂದ ಅವರು ನೂರಾರು ಸ್ಟೇಜ್, ಮಹಾನಟಿ ಅಂತ ಸ್ಟೇಜ್ಗಳಿಗೆ ಹೋಗಿದ್ದಾರೆ. ತುಂಬಾ ಜನ ಬೇರೆ ಬೇರೆ ಜಡ್ಜ್ ಆಗಿ ಓಡಾಡ್ತಾ ಇದ್ದಾರೆ. ಸೊ ಈ ತರ ಸುಮಾರು ಕಲೆ ಪ್ರತಿಭೆಗಳು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಮೈಸೂರಲ್ಲಿ ಇಂಥ ಕಾರ್ಯಕ್ರಮ ಮಾಡ್ತಾ ಇರೋದು, ಬೆಂಗಳೂರಲ್ಲಿ ನೋಡಿದೀವಿ, ಬೇರೆ ಬೇರೆ ಕಂಟ್ರೀಸ್ ಇಂದ ಅಥವಾ ಬೇರೆ ಬೇರೆ ಪ್ರಾ- ಪ್ರಾಂತ್ಯದಿಂದ ಬಂದು ಮಾಡೋ.